ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ನಮ್ಮ ಹೆಸರು ಪ್ರತಾಪ್ ರೆಡ್ಡಿ ಸರ್.
ಪ್ರತಾಪ್ ರೆಡ್ಡಿ. ಯಾವ ರೀ?
ಕೊಪ್ಪಳ ಜಿಲ್ಲಾ, ಕೊಪ್ಪಳ ತಾಲೂಕು, ಯಾಟಿ ಗ್ರಾಮ ಸರ್.
ಯಾಟಿ ಗ್ರಾಮ. ನೀವು ಬಾಳೆ ಬೆಳೆಗೆ ಏನು ಬಳಸಿದ್ರಿ ಸರ್?
ನಾವು ಬಾಳೆ ಬೆಳೆಗೆ ಭಾರತ್ ಕಂಪ್ನಿ ಹಿಡಕಿ ಬಳಸಿದ್ದೀವಿ ಸರ್ ನಮ್ಮ ಬಾಳೆ ತೋಟಕ್ಕೆ.
ಹಿಡ್ಕಿ. ಹಿಡ್ಕಿ ಬಳಸಿದ್ರಿ.
ಹ್ಞೂ ಸರ್.
ಏನು ಪ್ರಾಬ್ಲಮ್ ಇತ್ತು ರೀ ನಿಮ್ಮ ಹೊಲ್ದಾಗ?
ನಮ್ಮ ಹೊಲ್ದಾಗ ಸರ್ ಬಿಳೆ ಸೀರು ಕೀಡಿತ್ತು ಸರ್.
ಬಿಳೆ ಸೀರಿತ್ತು ರೀ.
ಬಿಳೆ ಸೀರಿತ್ತು ಸರ.
ಹ್ಞೂ.
ಇದನ್ನು ಭಾರತ್ ಕಂಪ್ನಿ ಹಿಡಕಿ ಬಳಸಿಂದ ಸರ್ ಕಂಟ್ರೋಲ್ ಆಗೈತೆ ಸರ್ ನಮ್ಮ ತೋಟದಲ್ಲಿ.
ಕಂಟ್ರೋಲ್ ಆಗೈತೆ ರೀ?
ಕಂಟ್ರೋಲ್ ಆಗೈತೆ ಸರ್, 100 ಕಂಟ್ರೋಲ್ ಆಗೈತೆ ಸರ್. 8 ಟಾಕಿ ಮಾಡೀವಿ ಸರ್.
60 ಗ್ರಾಮಿಂದ 8 ಹಾಕಿ ಮಾಡಿ.
ಹ್ಞೂ ಸರ್, 60 ಗ್ರಾಮಿಂದ 8 ಟಾಕಿ ಹಾಕಿ ಸ್ಪ್ರೇ ಮಾಡೀವಿ ಸರ್.
ಅದು ಹೊಡೆದಾಗಿಂದ ಕಂಟ್ರೋಲ್ ಆಗೈತೆ ರೀ?
ಕಂಟ್ರೋಲ್ ಆಯ್ತು ಸರ್, ಕಂಟ್ರೋಲ್ 100 ಕಂಟ್ರೋಲ್ ಆಗೇ ಆಗುತ್ತೆ ಸರ್.
ಹಾಂ ಹಾಂ. ತೋರಿಸ್ತೀರಾ ಸ್ವಲ್ಪ ಕಂಟ್ರೋಲ್ ಆಗಿದ್ದು?
ಕಂಟ್ರೋಲ್ ಆಗಿದ್ದ ತೋರಿಸ್ತೀವಿ ಸರ್.
ಹಾಂ ಹಾಂ. ಇಲ್ಲಿ ಈ ಥರ ಇತ್ತನ್ರಿ ಇಲ್ಲಿ ಮೊದಲು?
ಹ್ಞೂ ಸರ್, ಕಂಟ್ರೋಲ್ ಇದನ್ನ ಹೊಡೆದು ನೋಡಿ ಸರ್. ಸಿಡಿಲಾರ್ ಸಿಡಿಲಲ್ಲ ಸರ, ಅಲ್ಲಿ ಹಂಗೆ ಊದೈತೆ ಸರ.
ಹಾಂ ಹಾಂ.
ಹೊಡೆದದ್ದು ಕರೆಕ್ಟ್ ಎಲ್ಲ ಸಬ್ಸೆಂಟ್ ಕ್ಲಿಯರ್ ಹೋಗೈತೆ ಸರ್ ಅವು ಎಲೆಯಲ್ಲಿ ಹೋಗೈತಿ.
ಹ್ಞೂ. ಎಲ್ಲ ಹೋಗೈತೆ ರೀ. ಇದು ಮನೆ ಮಾಡ್ಕೊಂಡಿರ್ತೇನೆ ರೀ.
ಹ್ಞೂ ಸರ.
ಬೇರೆ ತೋಟದಾಗ ತೋರಿಸ್ತೀರಾ ಅದು ಇದನ್ನು?
ಬೇರೆ ತೋಟ ಇಲ್ಲೇ ಈ ತೋಟ ಹೊಡೆದಿಲ್ಲ ಸರ್ ನಾವು.
ಹಾಂ
ಇದನ್ನು ಇದ್ರ ನೋಡಿ ಸರ್, ಹೇಗೆ ಯಾವ ಥರ ಇದೆ ಈಗ.
ಹಾಂ ಹಾಂ. ಇಲ್ಲೇ ಐತಲ್ಲ ರೀ. ಹೋ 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 ಹೋ.
ಈ ಥರ ಐತೆ ಸರ. ನಾವು ಇದಕ್ಕೆ ಹೊಡೆದಿಲ್ಲ ಸರ.
ಜಾಸ್ತಿ ಐತ್ರಿ ಇದ್ರಾಗ.
ಇದ್ರ ಜಾಸ್ತಿ ಐತೆ ಸರ, ಹೊಡಿಬೇಕು ಸರ.
ಅದ್ರಾಗೆಲ್ಲ ಕ್ಲಿಯರ್ ಆಗೈತೆ ರೀ.
ಹ್ಞೂ ಸರ್, ಇಲ್ಲ ಅಂದ್ರೆ ಇಳುವರಿ ಬರಾಗಿಲ್ಲ ಗೊನೆ.
ಹಾಂ ಹಾಂ ಹಾಂ. ಇಲ್ಲೇ ಐತ್ರಿ, ಎಲ್ಲ ಕಡೆ ಐತೆ ನೋಡ್ರಿ ಅದು.
ಎಲ್ಲ ಕಡೆಗೆ ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೋಡ್ರಿ,
ಹ್ಞೂ ಹ್ಞೂ. ನಿಮ್ಮ ತೋಟದಾಗೆಲ್ಲ ಕ್ಲಿಯರ್ ಆಗೈತೆ ರೀ?
ನಮ್ಮ ತೋಟ ಎಲ್ಲ ಸ್ವಚ್ಛ ಕ್ಲಿಯರ್ ಆಗೈತೆ ಸರ.
ಹ್ಞೂ.
ಹೊಡೆದಿವಿ ಸರ್ ಇದನ್ನ ಭಾರತ್ ಹಿಡಿಕೆ ಹೊಡೆದಿವಿ ಸರ.
ಹಾಂ ಹಾಂ
Kiran Agro ಔಷಧ ಅಂಗಡಿ ತೊಗೊಂಬಂದಿವಿ ಸರ.
ಹಾಂ ಹಾಂ.
ತೊಗೊಂಬಂದು ಭಾರತ್ ಹಿಡಿಕೆಯನ್ನು ಸ್ಪ್ರೇ ಮಾಡೀವಿ ಸರ್.
8 ಅಕ್ಕಿ ಮಾಡಿರಿ.
8 ಟಾಕಿ ಮಾಡೀವಿ ಸರ್.
ನೀವು ಮತ್ತೆ ಬೇರೆ ರೈತರಿಗೆಲ್ಲ ರೆಕಮೆಂಡ್ ಮಾಡ್ತೀರಾ?
ಮಾಡ್ತೀವಿ ಸರ, ಮಾಡಿಕೊಡ್ತೀವಿ. ಮಾಡಲ್ಲ ಅಂದ್ರೆ ಮತ್ತೆ ಬೆಳೆಗಿಲ್ಲ ರೈತ ಬಾಂಧವರು.
ಹಾಂ ಹಾಂ. ನಿಮ್ಮ ಅನಿಸಿಕೆ ಹಂಚ್ಕೊಂಡದಕ್ಕೆ ಧನ್ಯವಾದಗಳು.
Thank you sir, ನಮಸ್ತೆ.
ನಮಸ್ಕಾರ ಪ್ರತಾಪ್ ಅವರು.